ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೊನ್ನೆ ತಾರಾ ಸಿಲ್ಕಿಗೆ ಹೋಗಿದ್ದೆ. ಯಾಕಂದರೆ ನಮ್ಮ ಭಾವನ ಮಗನ ಒಂದು ಮಾತುಕತೆ ಅಂತಾರಲ್ಲ, ಮದುವೆ ಮಾತುಕತೆ, ಅದರದ್ದು ಸೀರೆ ತರೋದಕ್ಕೆ ಹೋಗಿದ್ದೆ. ಒಂದು ಸೀರೆ ಕೊಡಬೇಕು ಅವತ್ತು ಕೂರಿಸಿ ಅಂತ ಅಂದರು, ಮಡ್ಲಕ್ಕಿ ಕೊಟ್ಟು ಅದಕ್ಕಿಂತ ಹೋಗಿದ್ದೆ. ತುಂಬಾ ಕನೆಕ್ಷನ್ ಐತೆ ಫ್ರೆಂಡ್ಸ್, ಹೋಗಿ ಒಮ್ಮೆ ಭೇಟಿ ಕೊಡಿ. ಈಗ ಶೋರೂಮ್ ಬಂದು ಬೇರೆ ಮಾಡ್ತಾ ಇದ್ದಾರೆ, ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಅದ್ರ ಓಪನಿಂಗ್ ಕೂಡ ಇದೆ, ಬುಧವಾರ ದಿವಸ ಅನಿಸುತ್ತೆ, ಬರೋ ಬುಧವಾರ ಇದೆ. ಹೋಗ್ತೀನಿ, ಅದನ್ನು ಕೂಡ ಅದರ ವಿಡಿಯೋ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿದೆ. ನಾನು ತೊಗೊಂಡಂಥ ಸೀರೆ ಯಾವುದು ಅಂತ ತೋರಿಸ್ತೀನಿ ನೋಡಿ. ನಿಮ್ಗೆ ಯಾವ ರೇಂಜಲ್ಲಿ ಬೇಕಾದರೂ ಸಿಗುತ್ತೆ ಸೀರೆ ಬಂದು. 2000 ನಾನು ತೆಗೆದುಕೊಂಡಿದ್ದು ಬರೀ 2000 ಸೀರೆ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಸೀರೆ ನಿಜವಾಗ್ಲೂ ಗೊತ್ತೇ ಆಗಲ್ಲ. ಆರಾಮಾಗಿ ನಾವು ವೇರ್ ಮಾಡ್ಬೋದು ಮದುವೆಗಳಿಗೆಲ್ಲ, ಆ ಥರ ಸೀರೆ ತುಂಬ ಚೆನ್ನಾಗಿತ್ತು ನೋಡಿ. ಇದೆಲ್ಲನೂ 2000 ರೂಪಾಯಿ ಇದೆ ರೇಂಜ್ ಬಂದು. ನಿಮ್ಗೆ ಯಾವ ರೇಟಲ್ಲಿ ಬೇಕಾದ್ರೂ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಾನು ತೋರಿಸ್ತೀನಿ ಯಾವ್ದು ತೊಗೊಂಡಿದ್ದು ಅಂತ. ನಾನು ಇಷ್ಟಪಟ್ಟಿದ್ದು ಇದು ಹಸ್ರು, ಕಪ್ಪು ಹಸ್ರು ಅಂತಾರಲ್ಲ ಅದು. ಆದರೆ ಅವರಂದರು ಒಂದು ಸ್ವಲ್ಪ ಬೇಡ, ಒಂದು ಸ್ವಲ್ಪ ಕಪ್ಪಿಶ್ ಇದೆಯಲ್ವ ಅದು ಅಂದ್ಬಿಟ್ಟು ಬೇಡ ಅಂದರು ಕೋಮಲ ಅವರು. ಅಂದರೆ ಓನರ್ ಇದ್ದಾರಲ್ಲ ಅವರು, ಫಸ್ಟ್ ಟೈಮ್ ತಗೊಂಡೋಗೋದಲ್ವ, ಅದಕ್ಕೆ ಹಸ್ರು ಕೊಡಿ ಅಂತ ಅಂದರು. ಹಂಗಾಗಿ ನಾನೇನು ಮಾಡಿದೆ ನೋಡಿ, ಈ ಹಸ್ರು ತೊಗೊಂಡೆ. ಸೇಮ್ ಸೀರೆನಲ್ಲೇ ಹಸ್ರು ಈ ಕಲರ್ ಎತ್ಕೊಂಡೆ. ಈಗ ಫಂಕ್ಷನ್ದು ಕೆಲವು ಕ್ಲಿಪ್ ಹಾಕ್ತೀನಿ ನೋಡಿ. ತುಂಬಾ ಖುಷಿ ಆಯಿತು ನನಗೆ. ಏನಂದರೆ ಈ ಥರದ್ದೆಲ್ಲ ನೋಡೋಕೆ ಇವಾಗ ಸಿಗೋದೇ ಇಲ್ಲ. ಹುಡುಗಿ ಮನೆಯವರು ಹಳ್ಳೀಲಿರೋದ್ರಿಂದ ಬಾಣ್ವಾಡಿ ಅಂದ್ಬಿಟ್ಟು ತುಂಬ ಎಷ್ಟು ಚೆನ್ನಾಗಿತ್ತು ಅಂದರೆ ಹಳ್ಳಿದು ಎಲ್ಲ. ನಾವೆಲ್ಲ ಸಿಟಿಲೆಲ್ಲ ಹೆಂಗೆ ಅಂದರೆ ಆರ್ಟಿಫಿಷಿಯಲ್ ಥರ ಎಲ್ಲ ಅರೇಂಜ್ ಮಾಡಿಬಿಟ್ಟಿರ್ತೀವಿ. ಆದರೆ ಅಲ್ಲೆಲ್ಲ ಹೆಂಗೆ ನ್ಯಾಚುರಲ್ಲಾಗಿ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಲ್ಲಿಂದು ಇದೆಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಇಷ್ಟ ಆಯಿತು ಕೂಡ ನನಗೆ. ನೋಡ್ತಾ ಇರ್ಬೋದು, ಕೆಲವು ಕ್ಲಿಪ್ಗಳನ್ನು ಹಾಕಿದ್ದೀನಿ. ಇದೆಲ್ಲ ಈಗ ಸಿಗೋದೇ ಇಲ್ಲ ಇವಾಗಿನ ಕಾಲದಲ್ಲಿ. ನನಗೆ ಸಖತ್ ಇಷ್ಟ ಆಯಿತು. ನಾವು ಯಾವಾಗಲೂ ಮನೆಯಲ್ಲೇ ಇದ್ದು ಬಟ್ಟೆ ಹೊಲಿ, ಮನೆ ಕೆಲಸ ಮಾಡು, ಮನೆ ಕ್ಲೀನ್ ಮಾಡು ಅಂತಿರ್ತೀವಲ್ವ. ನಾನು ಫಸ್ಟ್ ಟೈಮ್ ಈ ಥರದ್ದೆಲ್ಲ ನೀಟಾಗಿ ನೋಡಿದ್ದು. ಹಂಗಾಗಿ ನಂಗೆ ತುಂಬಾ ಖುಷಿ ಅನಿಸ್ತು. ಮತ್ತು ಹಳ್ಳಿದು ಅವ್ರ ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು, ಮಾಡಿಸಿದ್ರು. ಮತ್ತು ಇದು ಮಾತುಕತೆ ಅಂತ ಹೋಗಿ ಸುಮಾರು ತುಂಬಾ ಜನ ಬಂದುಬಿಟ್ಟಿದ್ವಿ ಎಲ್ಲರೂ, ಗಂಡೋರಾಗಿರ್ಬೋದು, ಹೆಣ್ಣೋರಾಗಿರ್ಬೋದು. ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ. ಹುಡುಗ ನಮ್ಮ ಯಜಮಾನ್ರ ಅಣ್ಣನ ಮಗ, ನನಗೂ ಕೂಡ ಮಗನೇ ಆಗಬೇಕು. ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು ಕೂಡ. ಹುಡುಗಿ ಇಷ್ಟ ಆಯಿತು, ಹುಡುಗನೂ ಕೂಡ ಅವ್ರಿಗೂ ಇಷ್ಟ ಆದ. ಹಂಗಾಗಿ ಒಂಥರ ಸಿಂಪಲ್ಲಾಗಿ ಒಂದು ಕೂರಿಸಿ ಒಂದು ಸೀರೆ ಕೊಡೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡಿದ್ವಿ. ಹಂಗಾಗಿ ತಗೊಂಡೋಗಿದ್ದೆ ಸೀರೆ. ನೋಡ್ತಾ ಇರ್ಬೋದು.
ನೀವೆಲ್ಲೂ ಇಲ್ಲ ಅಂದ್ಕೊಂಡ್ರೆ ನಾನು ಇದ್ದೀನಿ. ಲಾಸ್ಟಲ್ಲಿ ಅರಿಶಿನ ಕುಂಕುಮ ಇಡೋಕೆ ಹೋಗಿದ್ದೀನಿ. ನನಗದೆಲ್ಲ ಏನೋ ಒಂಥರ ಅನಿಸ್ತಿರುತ್ತೆ, ಇಷ್ಟ ಆಗಲ್ಲ ನನಗೆ ಅಲ್ಲೆಲ್ಲ. ಏನಂದರೆ ನೀವು ಅನ್ಕೊಬೋದು, ನನಗೆಲ್ಲ ತುಂಬ ಒಂಥರ ಶೈ ಇರೋದ್ರಿಂದ ನನಗೆ ಇಷ್ಟ ಆಗಲ್ಲ ಹಂಗೆಲ್ಲ. ಅದೆಲ್ಲ ನಾನು ಇದನ್ನು ಮಾಡ್ತಾಯಿದ್ದೆ, ವಿಡಿಯೋ ಮಾಡ್ತಿದ್ರಿಂದ ನಾನು ಅಲ್ಲಿ ಕಾಣಿಸ್ಕೊಳಕ್ಕೂ ಆಗಲಿಲ್ಲ ನಾನು ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಈ ಥರ ಸೀನ್ಗಳನ್ನು ಅಂದರೆ ಹಳ್ಳೀಲಿ ಮಾಡ್ತಾರಲ್ವ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ಛತ್ರದಲ್ಲಿ ಮಾಡಿಬಿಡ್ತೀವಿ ಇಲ್ಲ ಅಂತಲ್ಲ, ಆದರೆ ಅವರು ಹಳ್ಳಿನಲ್ಲಿ ಎಷ್ಟು ನೀಟಾಗಿ ಹಳೆ ಮನೆ ಹಳೆ ಮನೆ ಅಂತಿದ್ರು. ಹಳೆ ಮನೆ ಆದರೂ ಪರವಾಗಿಲ್ಲ, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಚಿಕ್ಕ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅಷ್ಟು ಚೆನ್ನಾಗಿತ್ತು. ನಂಗೆ ತುಂಬಾ ಖುಷಿ ಕೊಡ್ತು. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮುಂದೆ ಮದುವೆದು ಏನೇನು ಪ್ರೋಸೆಸ್ ಇದೆಯೋ ಅದನ್ನ ನನ್ನ ಕೈಲಾದರೆ ಅವರೇ ಇಷ್ಟಪಟ್ಟಿದ್ದು ಹಾಕಿ ಅಂತ ಕೇಳಿದ್ರೆ ನಾನು ಕೇಳಿದೆ ಮಾಡಲಾ ಅಂತ, ಓಕೆ ಮಾಡ್ಕೊಳ್ಳಿ ಅಂದರು. ಹಂಗಾಗಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಹಂಗಾಗಿ ಮಾಡಿ ಅಂದಿದ್ದಕ್ಕೆ ಮಾಡಿದೆ ನಾನು. ಹಂಗಾಗಿ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ಮದುವೆ ಪ್ರೋಸೆಸ್ ಏನಿರುತ್ತೆ ಅದನ್ನೆಲ್ಲ ಮಾಡಿ ಅಂದರೆ ಖಂಡಿತ ಮಾಡ್ತೀನಿ. ಇಲ್ಲ ಅಂದರೆ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಖಂಡಿತ ಮಾಡಲ್ಲ. ಇಷ್ಟ ಆಯಿತು ಅಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಮುಂದೆ ಏನೇನು ಇರುತ್ತೆ, ನಾನು ತುಂಬಾ ಓಡಾಡಬೇಕು ಈ ಮದುವೆನಲ್ಲಿ, ಹಂಗಾಗಿ ಖಂಡಿತ ಮಾಡ್ತೀನಿ. ನೀವು ಕೇಳಿದ್ರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ಅಂದರೆ ಹಳ್ಳಿ ಥರ ಮದುವೆ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನನಗಿಷ್ಟ ಆಯಿತು ಈ ಥರ ಏನು ಪ್ರೋಸೆಸ್ ಇದೆ ಅದು ಎಲ್ಲ. ಛತ್ರದಲ್ಲಿ ಮಾಡಿಬಿಡ್ತೀವಿ, ಅದಕ್ಕಿಂತ ಚೆನ್ನಾಗಿತ್ತು, ಛತ್ರಕ್ಕಿಂತ ಚೆನ್ನಾಗಿತ್ತು ಮನೇಲಿ ಮಾಡಿದ್ದು, ತುಂಬಾ ಖುಷಿ ಕೊಡ್ತು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ನಾನು ಕೂಡ ಬರ್ತೀನಿ ನೋಡಿ, ಕೊನೆಯಲ್ಲಿ ಬರ್ತೀನಿ. ಎಲ್ಲರೂ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ, ಅದೇ ಇಡ್ತಾರಲ್ವ ಗಂಡು ಹೆಣ್ಣಿಗೆ ಆ ಥರ. ನೋಡಿ, ಇದೇ ನಾನು ಸೀರೆ ತಗೊಂಡೋಗಿದ್ದು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಸೀರೆ. ಹುಡುಗಿ ತುಂಬ ಬೆಳ್ಳಗಿರೋದ್ರಿಂದ ಆ ಕಲರ್ ತುಂಬ ಸೂಟ್ ಆಗುತ್ತೆ.
ಮತ್ತು ಹುಡುಗ ಹುಡುಗಿಗೂ ಅಷ್ಟೇ ಈ ಪೇರ್ ತುಂಬ ಚೆನ್ನಾಗಿತ್ತು. ನಾವೆಲ್ಲ ಏನಂದರೆ ಹೈಟ್ ಇರ್ತೀವಲ್ವ, ಹಂಗಾಗಿ ಆ ಹುಡುಗನಿಗೂ ಹುಡುಗಿಗೂ ತುಂಬಾ ಚೆನ್ನಾಗಿತ್ತು ಪೇರು. ಈಗ ನಾನು ಕುಂಕುಮ ಇಡ್ತೀನಿ ನೋಡಿ. ಇವರು ಕೂಡ ನನ್ನ ಫ್ರೆಂಡು, ಅವರು ಕೂಡ ಟೈಲರ್ ಅಂತೆ. ಈಗ ನಾನು ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ನಂಗೆ ಅಷ್ಟು, ನಾನು ಅದೇ ಹೇಳಿದ್ನಲ್ವ, ನಾನು ತುಂಬ ಹೋಗಲ್ಲ ಈ ಥರದ್ದು ಫಂಕ್ಷನ್ಗಳಿಗೆಲ್ಲ ಅಂತ. ಹಂಗಾಗಿ ನನಗೆ ಒಂದು ಸ್ವಲ್ಪ ಏನಂದರೆ ಅನ್ಕಂಫರ್ಟಬಲ್ಲು ನನಗೊಂದು ಸ್ವಲ್ಪ. ಆದರೂ ಅವರೆಲ್ಲ ಹೇಳ್ಕೊಟ್ರು ಮಾಡೋದೆಲ್ಲ, ಅದನ್ನು ಕೇಳ್ಕೊಂಡು ನಾನು ಮಾಡಿದೆ. Thank you friends. ನಿಮ್ಗೆ ಇಷ್ಟ ಆದರೆ ಖಂಡಿತ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಯಾವುದು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹುಡುಗ ಹುಡುಗಿ ಜೋಡಿ ಯಾವ ರೀತಿ ಇದೆ ಅಂತಲೂ ಕೂಡ ತಿಳಿಸಿ. Thank you. ಇವರೆಲ್ಲ ನಮ್ಮ ಭಾವನ ಹೆಂಡ್ತಿ ಇದ್ದಾರಲ್ಲ, ಅವರ ತಂಗಿದಿರು.